ರೀ ಕುರ್ಬಾನಿಗೆ ಅಂತೇಳಿ ಇದನ್ನ ರೆಡಿ ಮಾಡಿದ್ದೇನ್ರಿ ಹಾಂ ಹಾಂ ಹಾಂ.
ಕುರ್ಬಾನಿಗೆ ಸ್ಪೆಷಲ್ ಇವು.
ಏ ಪುಟಾಣ, ಏನು ಹೇಳತ್ತೀವಕ್ಕ? ಸಟ್ಟ ಸಟ್ಟ ಏಸ್ ಅದಾವ? ಏಸ್ ಅದಾವ? ಮೂವತ್ನಾಲ್ಕು. ಹಾಂ, ನಮಸ್ಕಾರ ರೀ. ಹೆಂಗೆ ಬಂದ್ರೆ ಕೊಡ್ದನ ಹೇಳ್ರಿ.
ಕೇಳ್ಬೇಕಣ್ಣ. ಎಂಟೂವರೆ ಹಿಂಗೆ ಬಂದ್ರೆ ಎಂಟೂವರೆ ಒಂಬತ್ತು ಬಂದ್ರೆ ಬಿಟ್ಟು ಕೊಡ್ತೀನಿ.
ಹ್ಞೂ, ಒಟ್ಟು ಬಿಟ್ಟು ಬಿಡ್ತಾವ. ಓಕೆ.
ಏನ್ ನೂರೈವತ್ತು ರೂಪಾಯಿ ಸಿಕ್ಕರೆ ಸಾಕ್ರಿ, ಅದೇ ಅಷ್ಟೇ ಅಷ್ಟು ಬ್ಯಾಡ್ರಿ ನಿಮ್ಗೆ.
ಹಾಂ ಹಾಂ ದೋಸ್ತರು ನೋಡ್ರಿ, ಒಂದು ಮರಿ ಈಗ ವ್ಯಾಪಾರ ಮಾಡ್ಯಾರ ಇದನ್ನ.
ಇವತ್ತು ಮಾರ್ಕೆಟ್ ಚಲೋ ಐತಣ್ಣ, ಇನ್ನು ಮೇಲೆ ಚಾಲು ಅಣ್ಣ ಮಾರ್ಕೆಟ್.
ಏನು ಮ್ಯಾಗ ಚಲೋ ರೀ. ಓಕೆ. ಹೆಂಗ ನಿಮ್ಮ ಸೌದತ್ತಿ ಕಡೆ ಎಲ್ಲ ಬರಾಕತ್ತಾರನ್ರಿ ಮರಿ ತೊಗೊಳಕದು?
ಬರ್ತಾರಣ್ಣ, ಬಾಲ್ಟಿ ಪಾಲ್ಟಿ ಅಣ್ಣ, ಬೆಂಗಳೂರು ಪಾಲ್ಟಿ, ಹೈದರಾಬಾದ್ ಪಾಲ್ಟಿ ಬರ್ತಾರಣ್ಣ.
ಬಂದಾರಲ್ಲ? ರೈತರಿಗೆ ಚಲೋ ಆಗತ್ತಂತ್ರಿ ಈ ವರ್ಷ.
ಏ ಆಗತ್ತಣ್ಣ, ಚಲೋ ಆಗತ್ತ.
ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದಿರಿ ಅಂತೇಳಿ ತಿಳ್ಕೊಂತೀನಿ. ದೋಸ್ತರ ನೋಡ್ರಿ, ಇವತ್ತ ನಾನು ಬಂದೀನಿ ಕೆರೂರು ಕುರಿ ಮಾರ್ಕೆಟಿಗೆ. ಇಲ್ಲೇನು ನೋಡತ್ರಿ ನೋಡ್ರಿ, ಇದೇ ಕೆರೂರು ಮಾರ್ಕೆಟ. ಇವತ್ತು ಬಜಾರ್ ಒಳಗೆ ಯಾವ ರೀತಿ ಮರಿ ರೇಟ್ ಐತೆ ಅಂತ ನೋಡೋಣ. ಕುರ್ಬಾನಿ ಮಾರ್ಕೆಟಿಂಗು ಸ್ಟಾರ್ಟ್ ಆಗೈತಿ, ಬಜಾರ್ ಫುಲ್ಲು ಗರಮ್ ಅನ್ಸಾಕತ್ತೈತಿ. ಬರ್ರಿ ನೋಡೋಣ ಹೆಂಗೈತೆ ಅಂತ. ಇಲ್ಲೇ ನೋಡತ್ರಿ, ಡೆಕ್ಕನಿ ಮರಿಗಳು ಇವು, ಅಂದ್ರೆ ಜವಾರಿ ಮರಿಗಳು, ಆಟದ ಮರಿಗಳು ಎಲ್ಲ ಅದಾವ. ನೋಡೋಣ ಅಂತ ಬರ್ರಿ, ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಬಾಜು ಬರೋ ಗಂಟೆ ಹೊತ್ತು ಎನಬಲ್ ಮಾಡ್ಕೋರಿ. ಬರ್ರಿ ದೋಸ್ತರ, ವಿಡಿಯೋನ ಶುರು ಮಾಡೋಣ ಅಂತ. ನನಗೆ ಏನು ಹೇಳಕತ್ತೀನಿ ಅವಕ್ಕೆ? ಡಾಗ ಡಾಗ. ಹಾಂ, ಹದಿಮೂರು ಮರಿ. ಏನು ವ್ಯಾಪಾರ ಏನು ಹೇಳತ್ತೀರಿ? ಹದಿಮೂರುವರೆ ಸಾವಿರ. ಎಷ್ಟು ಮರಿ ಅದಾವ ನೀವು? ಹದಿಮೂರು. ದೋಸ್ತರ, ಹದಿಮೂರು ಮರಿ ಹದಿಮೂರುವರೆ ಸಾವಿರ ಹಂಗೆ ಹೇಳತ್ತಾರ ನೋಡ್ರಿ ಮಾಲಕ್ರು. ಇದು ನೋಡ್ರಿ, ದೊಡ್ಡ ಸಾಟ ಐತಿ. ಇದು ಕಡ್ಲ, ಇದು ಕಡ್ಲ ಬರ್ತೈತಿ. ಇದು ಹಂಚಿಕೆ ಐತ್ರಿ. ಇದು ಬಿಳಕಾಲ ಐತಿ. ಇದು ಕಡ್ಲ, ಕಡ್ಲ ಬಲ್ಲ ಮರಿ ಜಾತಿ ಒಳಗೆ ಭಾಳ ಚಲೋ ಅದ ರೀ ಮರಿ. ಕಡೆ ನೋಡ್ರಿ ದೋಸ್ತರ ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡಕ್ಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ಮಾತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ. ದೋಸ್ತರು ನೋಡ್ರಿ, ಇಲ್ಲೇನದಾವಲ್ರಿ ಮರಿ, ಫಾರ್ಮಿಗೆ ಬಿದ್ದು ಬಂದ್ ಮರಿ ಅದಾವ ಒಂದಿಷ್ಟು. ಇದ್ರೊಳಗೆ ಚಲೋ ಅದಾವ ಮರಿ. ಏನು ವ್ಯಾಪಾರ ಹೇಳ್ತಾರ ನೋಡೋಣ. ಅದ್ರ ಭಾಳ ಚಲೋ ಮರಿ ಇರೋದಂದ್ರೆ ಇದೊಂದು ಮರಿ ಸ್ವಲ್ಪ ಉದ್ದ ಬಿಸಿ ಭಾಳ ಐತ್ರಿ. ಏನು ವ್ಯಾಪಾರ ಹೇಳತ್ತಾರ ನೋಡೋಣ ಬರ್ರಿ.
ನೋಡ್ರಿ ಇಲ್ಲಿ ವ್ಯಾಪಾರ ನಡ್ಯಾಕತ್ತೈತ್ರಿ. ಏನ್ ವ್ಯಾಪಾರ ಐತಿ ನೋಡಂತಳ್ರಿ ದೊಡ್ಡ ಮರಿ. ಅಣ್ಣ ದೊಡ್ಡಕ್ಕೆ ಏನಿದೆ ಅವಕ್ಕ? ದೊಡ್ಡ ಏನಿದೆ? ನಮಸ್ಕಾರ. ಇವು ದೊಡ್ಡ ಎಷ್ಟದ ನೀವು? ಒಂಬತ್ತು ಮರಿ, ಹದಿನಾರು ವರಿ. ದೋಸ್ತ ನೋಡ್ರಿ, ಒಂಬತ್ತು ಮರಿ ಅಂತ ಹದಿನಾರು ವರಿ ಹಂಗೆ ಹೇಳತ್ತಾರ ನೋಡ್ರಿ. ಒಂದ ಎರಡು ಮೂರು ನಾಲ್ಕು ಹದಿಮೂರು ಸಾವಿರ ಬಂದ್ರೆ ಕೊಟ್ಟು ಬಿಡೋದು. ಒಳಗೆ ಹಾಕತ್ತನ? ಒಳಗಿನ್ನ ಒಳಗ ಹದಿಮೂರು ಸಾವಿರ ಒಳಗ ಹದಿಮೂರು ಸಾವಿರ ರೂಪಾಯಿ ಒಳಗೆ ಆಗತ್ತನ ದುಡ್ಕೊಂತ ಬಂದ್ರ? ಏನೋ ಸ್ವಲ್ಪ.
ಅಣ್ಣ ಎರಡ್ ನೂರ್ ಕಡಿಮೆ ಹದಿಮೂರು ಸಾವಿರ ಹಂಗೆ ಕೇಳಾಕತ್ತಾರ. ಹದಿಮೂರುವರೆ ವ್ಯಾಪಾರ ಹೇಳೇನಿ. ಹಿಂಗ್ ನಡ್ದ ಹಿಂಗ್ ನಿಂತೈತಿ ವ್ಯಾಪಾರ.
ಓಕೆ ಓಕೆ. ಹಾಂ ದೋಸ್ತರ, ಈ ರೀತಿಯಾಗಿ ಐತಿ ನೋಡ್ರಿ ವ್ಯಾಪಾರ ಇದು ಮರಿ. ಅಂದ್ರೆ ಫಾರ್ಮಿಗೆ ಬಿದ್ದ ಮರಿ ಚಲೋ ಅದ ಮರಿ, ಗಟ್ಟಿ ಐತ್ರಿ. ಕಟ್ಟಿಂಗ್ ಮಾಲೂನು ಇದ್ದಂಗೆ ರೀ. ಕಟ್ಟಿಂಗ್ ಲೆಕ್ಕದಾಗ ನೋಡಿದ್ರೆ ಒಂದು ಇಪ್ಪತ್ತೇಳು ಕೆ ಜಿ ಬರ್ತದ್ರಿ, ಇಪ್ಪತ್ತೆಂಟ ಇದು ಮೂವತ್ತು ಹಿಂಗೆ ಬರ್ತೈತ್ರಿ. ಚಲೋ ಅದಾವ. ಹಿಂಗೆ ಇವ ಹೆಂಗದಾವ ನೋಡೋಣ. ಚೊಕ್ಕ ಹೊಸ್ಸು ಅದಾವ್ರಿ ಇವ. ಆ, ಸಾಕು ಮರಿನ ರೀ, ದಡ್ಡಿ ಮರಿ ಇದು. ದಡ್ಡಿ ಮರಿ ಅಂದ್ರೆ ಫಾರ್ಮ್ನೆ ಸಾರಿ ಕುರಿಯನ್ ಮರಿ ನೋಡ್ರಿ ಇದು. ಕುರಿಯಾಗಿಂದ ತಾಯಿ ಬಿಟ್ಟು ಜಸ್ಟ್ ಡೈರೆಕ್ಟ್ ಇಲ್ಲಿಗೆ ಬಂದಂತ ಮರಿ ಇದು. ಏನ್ ವ್ಯಾಪಾರ ಹೇಳ್ತಾರ ನೋಡೋಣ. ಪುಟನ ಏನ್ ಹೇಳಕ್ ಗೊತ್ತಿವಕ್ಕ? ಪುಟ
ಆರಾಮದ್ರಿ ಅಣ್ಣ?
ಆರಾಮ ಸುಖ ಆರಾಮದ್ರಿ? ಏ ಪುಟನ ಏನ್ ಹೇಳತ್ತೀವಕ್ಕ?
ಇವು ಹನ್ನೆರಡು ಊರಿ ಅಣ್ಣ.
ಸಟ್ಟ ಸಟ್ಟ ಏಸ್ ಅದಾವ? ಏಸ್ ಅದಾವ?
ಮೂವತ್ನಾಲ್ಕು ಮರಿ ಅದಾವ, ಮೂವತ್ನಾಲ್ಕು ಮೂವತ್ತೈದು ಮರಿ ಇರ್ಬೋದು.
ಮೂವತ್ನಾಲ್ಕ. ಹಾ ನಮಸ್ಕಾರ ರೀ ದೋಸ್ತರು. ನೋಡ್ರಿ ಇಲ್ಲಿ ಇದಾವಲ್ಲ ಲೈವ್ ವೇಟ್ ಆಲ್ಮೋಸ್ಟ್ ಒಂದು ಹದಿನೆಂಟ ಇಪ್ಪತ್ತು ಕೆ ಜಿ ಬರ್ತಾವ್ರಿ ಇವ. ಇಪ್ಪತ್ತೊಂದು ಇಪ್ಪತ್ತ ಇಪ್ಪತ್ತು ಇಪ್ಪತ್ತು ಬರ್ಬೋದು. ಏನಂದಿಲ್ಲ ವ್ಯಾಪಾರ?
ಹನ್ನೆರಡು ಊರಿ ಅಣ್ಣ.
ಹನ್ನೆರಡುವರೆ ಸಾವಿರ ರೂಪಾಯ್ದಂಗೆ ವ್ಯಾಪಾರ ಹೇಳತ್ತನ್ರಿ. ಹೆಚ್ಚು ಕಡಿಮೆ ಮುಗಿಬೋದು ಆಲ್ಮೋಸ್ಟ್ ಒಂದು ಒಂಬತ್ತು ಒಂಬತ್ತುವರೆ ಲೆಕ್ಕ, ಒಂಬತ್ತು ಸಾವಿರ ರೂಪಾಯಿ ಒಂಬತ್ತುವರೆ ಲೆಕ್ಕ. ಅವ್ರ ಲೆಕ್ಕ ಎಷ್ಟೈತೆ ಗೊತ್ತಿಲ್ಲ. ಲಾಸ್ಟ್ ಫೈನಲ್
ಫೈನಲ್ ಹನ್ನೊಂದರೊಳಗಿಲ್ಲ ಅಣ್ಣ.
ಹನ್ನೊಂದರೊಳಗಿಲ್ಲ ದೋಸ್ತರ, ಹನ್ನೊಂದು ಸಾವಿರದ ಒಳಗಿಲ್ಲ ಅಂತ ಹೇಳತ್ತಾರ ನೋಡ್ರಿ ಮರಿ ಇವಕ್ಕೆ.
ಐದು ಸಾವಿರ ರೂಪಾಯಿ ಮೂರ್ನಾಲ್ಕು ತಿಂಗಳ.
ದೋಸ್ತರ ನೋಡ್ರಿ ಇಲ್ಲಿ ಅದಾವಲ್ಲ ಇವು ಚಲೋ ಅದಾವ ಮರಿ. ಇವಕ್ಕೇನು ಹೇಳತ್ತಾರ ನೋಡೋಣ ವ್ಯಾಪಾರ. ಏನ್ ಹೇಳತ್ ಸೌಕರ್ಯಕ್ಕ? ಏನ್ ವ್ಯಾಪಾರ ಏನ್ ಹೇಳಿರಿ? ಹದಿನಾಲ್ಕು ರೀ. ಓಹೋ ದೋಸ್ತರ, ಹದಿನಾಲ್ಕೂವರೆ ಸಾವಿರ ಹಂಗೆ ಹೇಳತ್ತಾರ. ಹತ್ತು ಸಾವಿರದ ಆರ್ನೂರು ಬೇಡ ಹತ್ತಾರ. ಹಾ ದೋಸ್ತರ ನೋಡ್ರಿ ವ್ಯಾಪಾರ ಆ ರೀತಿ ಐತಿ. ಹತ್ತು ಸಾವಿರದ ಆರ್ನೂರ್ಲೆ ಬೇಡ ಹತ್ತಾರ ನೋಡ್ರಿ. ಚಲೋ ಅದಾವ ಮರಿ. ಯಾವ್ರಣ? ಮಾಲಿಗೆವನ್ರಿ. ನೋಡ್ರಿ ದೋಸ್ತರ ಈ ರೀತಿ ಐತಿ ಮರಿ. ಅಂದ್ರೆ ಹತ್ತು ಸಾವಿರದ ಆರ್ನೂರು ಹತ್ತುವರೆ ಹಿಂಗೆ ಆಗ್ಬೋದು ಆಲ್ಮೋಸ್ಟ್.
ಏನ್ ಹೇಳಿ ಸೌಕರ್ಯ? ಹತ್ತುವರೆ ಸಾವಿರ. ಎಷ್ಟು ಅದನವ? ಒಂಬತ್ತು ಬದುಕದವಂತ್ರಿ. ಹತ್ತುವರೆ ಸಾವಿರ ಹಂಗೆ ಹೇಳತ್ತನ್ರಿ ಸಾವ್ಕಾರ. ಕೊಡದ ಹೆಂಗ್ ಬೇಡಾಕತ್ತಾರ? ಹೆಂಗ್ ಕೇಳಾಕತ್ತಾರ್ರಿ? ಎಂಟು ಸಾವಿರದ ಎರಡು ನೂರಲ್ಲೇ ಬೇಡತ್ತಾರ. ಓಕೆ ದೋಸ್ತ ನೋಡ್ರಿ, ಎಂಟು ಸಾವಿರದ ಎರಡು ನೂರ ಹಂಗ ಬೇಡಾಕತ್ತಾರ ಅಂತ ನೋಡ್ರಿ. ಇದ್ದಿದ್ದು ಪ್ಯಾಕ್ಟ್ ಮರಿ ಚಲೋ ಅದ, ಎಲ್ಲ ಎಳಗ್ ಮರಿ ಚೆನ್ನಾಗದಾವ.
ಎಲ್ಲ ಸಾಪ್ ಮರಿ, ಯಾವ ಉಣ್ಣಿ ಮರಿ ಇಲ್ಲ.
ಹಾ
ನೋಡ್ರಿ, ಅಷ್ಟು ಕೊಡಿ ಮರಿ.
ಚಲೋ ಅದ, ಚಲೋ ಅದ. ಹೆಂಗ್ ಬಂದ್ರೆ ಕೊಡ್ದನ ಹೇಳ್ರಿ.
ಕೇಳ್ಬೇಕಣ್ಣ. ಎಂಟೂವರೆ ಹಿಂಗ್ ಬಂದ್ರೆ ಎಂಟೂವರೆ, ಒಂಬತ್ತು ಬಂದ್ರೆ ಬಿಟ್ಟು ಕೊಡ್ತಾರೆ.
ಹ್ಞೂ ಕೊಟ್ಟು ಬಿಟ್ಟು ಬಿಡ್ತಾರ. ಓಕೆ.
ಏನ್ ನೂರ ಐವತ್ತು ರೂಪಾಯಿ ಸಿಕ್ಕಿ ಸಾಕ್ರಿ, ಅದೇ ಅಷ್ಟೇ ಅಷ್ಟು ಬ್ಯಾಡ್ರಿ ನಮ್ಗೆ.
ಹಾಂ ಹಾಂ
ಕೇಳ್ರಿ.
ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ. ದೋಸ್ತರು ನೋ ನಮಸ್ಕಾರ ಅಕ್ಕ. ದೋಸ್ತ ನೋಡ್ರಿ, ಮರಿ ಎಲ್ಲ ಎಷ್ಟು ಲಾಟ್ ಐತಿ ನೋಡ್ರಿ, ಅನ್ನ ಚಂದ ಐತ್ರಿ. ಇದು ನೋಡ್ರಿ ಎಷ್ಟು ಲೆಂತ್ ಐತಿ ನೋಡ್ರಿ ಮರಿ. ಏನು ವ್ಯಾಪಾರ ಹೇಳ್ತಾರ ನೋಡೋಣ. ಏನ್ ಹೇಳಾಕತ್ತೀರ ಅಕ್ಕ ಇವಕ್ಕ ವ್ಯಾಪಾರ? ಹದಿಮೂರು ಸಾವಿರ. ವಾ, ಎಷ್ಟು ಅದಕ್ಕ? ಒಂದ ಏಳು ಮರಿ ಅದಾವ. ಹಾಂ ದೋಸ್ತರ ಚಲೋ ಅದ ನೋಡ್ರಿ, ಹದಿಮೂರು ಸಾವಿರ ರೂಪಾಯ್ದಂಗೆ ಹೇಳತ್ತಾರ ನೋಡ್ರಿ. ಇದ ಮರಿ ಅದ್ರ ಟಾಪ್ ಮರಿ. ಯಾಕೆ ಇದೊಂದು ಮರಿ ಕೊಡಕದನ? ಹಾ ಏ ಬೇಡಕ್ಕ, ಹತ್ತು ಸಾವಿರ ತಗೊಂಡ್ ಕೊಡಕ. ಯಾಕ ಏಟಾದ್ರೂ ಕೊಡ್ತಿ ಲಾಸ್ಟ್? ಕೊಡೋದು ಲಾಸ್ಟ್ ಹದಿಮೂರು ಸಾವಿರನಕ್ಕ. ದೋಸ್ತರು ನೋಡ್ರಿ, ಮರಿ ಇದು ಮಾತ್ರ ಭಾಳ ಚಲೋ ಐತಿ ನೋಡ್ರಿ. ಇಂಥ ಮರಿ ಹಾಕ್ಬೇಕು ನೋಡ್ರಿ, ಚಂದ ಐತಿ. ಇದೊಂದ್ ಐತಿ, ಇದೊಂದ್ ಐತಿ. ಹಾ ಒಟ್ಟ ಮೂರ್ ಮರಿ ಬರ್ತಾವ ನೋಡ್ರಿ ಈ ಮರಿ ಒಳಗ.
ಹದಿನಾಲ್ಕು ಸಾವಿರ
ನಮಸ್ಕಾರ ಸೌಕರ್. ಹದ್ನಾಲ್ಕು ಸಾವಿರ ಅದಕ್ಕ? ಹದ್ನಾಲ್ಕು ಸಾವಿರ ಯಾವ ಮರಿಗೆ? ಹದಿನಾಲ್ಕು ಸಾವಿರ ರೂಪಾಯಿ ಅಂತ ನೋಡ್ರಿ ಮರಿ. ಮನೆ ಅದನ?
ಮೊನ್ನೆ ರಾಮದ್ರ ಮೂರ್ ನಂಬರ್ ಆಗೈತಿ, ಪಂಪ್ ಕೇದ್ ಮರ್ಯಾಗ ಮೂರ್ ನಂಬರ್ ಆಗೈತಿ ರಾಮದ್ರಾಗ.
ಆ ರಾಮದ್ರಾಗ ಮೂರ್ ಮರಿ ಆಗೈತೆ ಅಂತ ನೋಡ್ರಿ ದೋಸ್ತರ.
ಊಟ ಇದನ್ನ ಅಡಿತಡಿ ಎಲ್ಲ
ಇದು ಮೂರ್ ಮರಿ ಮೂರ್ ನಂಬರ?
ಮೂರ್ ನಂಬರ್ ಆಗೈತಿ. ಒಂಬತ್
ಮೂರ್ ನಂಬರ್ ಆಗೈತೆ. ಆಡಿದ ವಿಡಿಯೋ ನೋಡ್ರಿ, ಕಾಂಟ್ಯಾಕ್ಟ್ ಮಾಡ್ರಿ ಅವ್ರಿಗೆ. ಯಾವ್ರೇನ?
ಮಲ್ಲಾಪುರ.
ಮಲ್ಲಾಪುರ ದೋಸ್ತರ, ಮಲ್ಲಾಪುರ ನೋಡ್ರಿ ಅಣ್ಣವ್ರು. ಹಾ ಒಂಬತ್ತು ಮರಿ ಕೊಟ್ಟು ಆಡಿ ಪಾಸ್ ಆಗೈತೆನ?
ಒಂಬತ್ ಮರಿ
ಒಳ್ಳೇದು ಒಳ್ಳೇದು.
ಇಲ್ಲ ಐತ್ ನೋಡ್ರಿ, ಎಲ್ಲ ನೋಡ್ಕೊ.
ಏನೋ ಯಾಡ್ ಗಿಟ್ ಹಾಕಿಲ್ಲ?
ಎರಡ್ ಎರಡು ನೋಡ್ ಪಾಸ್ ಆತು ಒಂಬತ್ ಮರ್ಯಾಗ.
ಹೌದಾ?
ಹಾ,
ಇದ್ರ ಏಟ್ರಾಗ ಎಷ್ಟ್ ತಿಂಗಳದಾಗ ಆಡಿಸಿದ್ರಿ ಇದನ್ನ?
ಪಂಪ್ ಕಿಲ್ ಮರ್ಯಾಗ.
ಕೊಂಬ ಕಿಲ್ಲರ್ ಮರಿಯಾಗ.
ಹಾ, ನೀ ಬಂದಿಲ್ಲ ಅಂತ ನೋಡತ್ತಿದ್ ನಾ ಈಗ ಅಡ್ಡಾಡಿ.
ಹಾ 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 ಹೆಂಗ ಆಡ್ತಾವ ಮರಿ, ಸುಮ್ಮನೆ ನಿಂತದಲ್ಲ ಅದ. ದೋಸ್ತರ ನೋಡ್ರಿ, ಆಟ ಆಡತ್ನಂತ ನೋಡ್ರಿ ಮರಿ ಅದ. ಈಗ ಇಲ್ಲಿ ಗೀಟ್ ಹೊಡೆದಾರ, ಕೊಂಬ ಕೇಳಾರ ಮರಿಯಾಗ ಆಟ ಆಡ್ತಂತ.
ನಮ್ಮ ನಂಬರ್ ಯಾರು?
ಹೇಳ ನಂಬರ್ ಹೇಳ.
ಅರವತ್ಮೂರು ಅರವತ್ನಾಲ್ಕು ಅರವತ್ತೆರಡು ಇಪ್ಪತ್ತೆಂಟು ತೊಂಬತ್ತೊಂದು.
ಹಾ,
ಮರಿ ಬೇಕಾದ್ರೆ ನಂಗೆ ಫೋನ್ ಹಚ್ಚಂತ.
ಈ ಮರಿ ಬೇಕಾರ ಆಟದ ವಿಡಿಯೋ ಅದಾವ, ಮತ್ ಬೇರೆ ಬೇರೆ ಮರಿಗಳದಾವ.
ಇದಲ್ಲ, ಆಟೋ ಮರಿಗಳು ಅದಾವ ಮನ್ಯಾಗ, ಬೇರೆ ಮರಿಗಳು ಅದಾವ.
ಆಯ್ತಲ್ಲ, ಹಾಕಿರ್ತೀನಿ ತಗೋ.
ಮರಿ ಬೇಕಾದ್ರೆ ಫೋನ್ ಹಚ್ಚ.
ಊರ
ಮಲ್ಲಾಪುರ, ರಾಮದುರ್ಗ ತಾಲೂಕು ಮಲ್ಲಾಪುರ.
ರಾಮದುರ್ಗ ತಾಲೂಕ್ ಮಲ್ಲಾಪುರ. ಎಷ್ಟ್ ಮರಿ ಇರ್ತಾವ ನಿಮ್ಮ ಹತ್ರ?
ನಮ್ಮ ಹತ್ರ ಒಂದು ಆಡಲ್ಲಿ, ಒಂದು ನಾಲ್ಕಲ್ಲಿ, ಒಂದು ಓಪನ, ಒಂದು ಹಾಲಲ್ಲಿ
ಹಾಲಲ್ಲೇ ಇಂಥ ಮರಿ ಸಣ್ಣ ಸಣ್ಣ ಮರಿ ಸಿಗ್ತಾವ, ಇಂಥವು ಸಿಗ್ತಾವ?
ಇಂಥವು ಸಿಗ್ತಾವ.
ಆಯ್ತಳ ಆಯ್ತು. ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ. ದೋಸ್ತರು ನೋಡ್ರಿ, ಒಂದು ಮರಿ ಈಗ ವ್ಯಾಪಾರ ಮಾಡ್ಯಾರ ಇದನ್ನ. ಎಷ್ಟಲ್ಲ ಐತದ? ಎಷ್ಟಲ್ಲ ಐತೆ?
ಆರಲತನ ಆರಲ್ಲ
ಹಾ, ಆರಲ್ಲ ದೋಸ್ತರ, ಆರಲ್ ಮರಿ ಅಂತ ನೋಡ್ರಿ. ಇದು ವ್ಯಾಪಾರ ಆತ ಈಗ ಜಸ್ಟ್ ಗಾಡಿಗೆ ಲೋಡ್ ಆತತ್ ನೋಡ್ರಿ. ನೋಡ್ರಿ, ಇವು ಕುರ್ಬಾನಿ ಸ್ಪೆಷಲ್ ನೋಡ್ರಿ. ಚೊಕ್ಕ ನಾಲ್ಕು ಮರಿ ಅದ ನೋಡ್ರಿ. ಈಗ ಚೊಕ್ಕ ಜವಾರಿ ಮರಿನ ನೋಡ್ರಿ. ಅಷ್ಟು ಕಂಪ್ನ್ಯಾಗ ಗಡ್ಡ್ಯಾಗ ಭಾಳ ಚಲೋ ಅದ. ಜವಾರಿ ಮರಿ ಬೇಕಂತಿದ್ರೆ ಆಲ್ಮೋಸ್ಟ್ ಐವತ್ತೈದು ಅರವತ್ತು ಎಪ್ಪತ್ತು ಕೆಜಿ ಮಟ್ಟ ಹಿಂಗ ಅದಾವ. ಯಾವ ಅಣ್ಣ ಮರಿವ? ಸೌದತ್ತಿ. ಹಾ ಹಾ ಹಾ. ಏನ್ ಹೇಳತ್ತೀರ ನಾ ಸಪ್ತ ನಾಲ್ಕು ಮರಿ ವ್ಯಾಪಾರ ಏನ್ ಹೇಳತ್ತೀರಿ? ನಾಲ್ಕು ನಾಲ್ಕು
ನಾಲ್ಕು ನಾಲ್ಕು ಐವತ್ತರ ಹೇಳತ್ರಿ.
ಐವತ್ತರಂಗೆ ಹೇಳಕತ್ತೀರಿ. ಹಾ ದೋಸ್ತರ, ಐವತ್ತು ಸಾವಿರ ಹಂಗೆ ಹೇಳತ್ತಾರ ಅಂತ ನೋಡ್ರಿ.
ಕುರ್ಬಾನಿ ಸ್ಪೆಷಲ್ ಅಣ್ಣ ಇದು, ಕುರ್ಬಾನಿಗೆ ಸ್ಪೆಷಲ್ ಇವು.
ಕುರ್ಬಾನಿಗಿರಿ, ಕುರ್ಬಾನಿಗೆ ಅಂತೇಳಿ ಇದನ್ನ ರೆಡಿ ಮಾಡಿದ್ದೇನ್ರಿ ಅಣ್ಣ? ಹಾ ಹಾ ಹಾ. ದೋಸ್ತ ನೋಡ್ರಿ, ಯಾರಿಗ್ಯಾರು ಬೇಕಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ರಿ. ನಂಬರ್ ಕೊಡ್ತೀನಿ ಸಾವ್ಕಾರ ಅಂದ, ನಂಬರ್ ಕೊಡ್ರಿ ಯಾರ್ದಾರ ಒಂದ.
Triple eight four zero double five four nine one.
ದೋಸ್ತ ನೋಡ್ರಿ, ಕಾಂಟ್ಯಾಕ್ಟ್ ಮಾಡ್ರಿ, ಚಲೋ ಅದ ನೋಡ್ರಿ. ಜವಾರಿ ಮರಿ ಸಿಗ್ತಾವಲ್ಲ ನಿಮ್ಮ ಹತ್ರ? ಜವಾರಿ ಮರಿ ಬೇಕಂದ್ರೆ ಸಾವ್ಕಾರ ಹತ್ರ ಕಾಂಟ್ಯಾಕ್ಟ್ ಮಾಡ್ಕೊಂಡು ಮಾತಾಡ್ರಿ. ಚಲೋ ಅದ ನೋಡ್ರಿ ಮರಿ, ಚಂದ ಅದ. ಕುರ್ಬಾನಿ ಹೆಂಗ್ ನಡೀತಿತ್ತು ಸಾವ್ಕಾರ?
ಕುರ್ಬಾನಿ ಈಗ ಒಂದು ಇಪ್ಪತ್ತು ದಿನ ಆಯ್ತಣ್ಣ. ಇನ್ನು ಮರಿ ತಂದೀವಿ ಮಾರಾಕ.
ಹಾ, ಹೆಂಗ ವ್ಯಾಪಾರ ಹೆಂಗ್ ನಡ್ದೈತಿ?
ವ್ಯಾಪಾರನ ಇವು ಮೂವತ್ತೈದು ಮೂವತ್ತೆಂಟಕ್ಕೆ ನಲ್ವತ್ತರ ಮಟ ಕೇಳಂದ್ರಣ್ಣ, ನಾವು ಕೊಟ್ಟಿಲ್ಲ.
ಹ್ಮ್ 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 ಇವನ ಹಾ ಹಾ.
ಐವತ್ತು ಸಾವಿರ ಹಂಗೆ ಕೊಡ್ತೀವಿ ಅಂತ ಹೇಳಿವಣ್ಣ. ಹಾಂ ಅಣ್ಣ.
ಈಗ ಬಿಳಿ ಮರಿದ ಹೆಂಗೈತಿ ವ್ಯಾಪಾರ?
ಬಿಳೆ ಮರಿ ರೇಟ್ ಅಣ್ಣ ಅದಾವಣ್ಣ, ಮಾಲ್ ಇದ್ದಂಗೆ ಐತಣ್ಣ.
ಹಾ,
ಬಿಳೆ ಮರಿ ತಗೊಂಡಂಗೆ ಐತಣ್ಣ, ನಲ್ವತ್ತು ಐತಣ್ಣ, ನಲ್ವತ್ತೈದನು ಐತಿ, ಮೂವತ್ತೈದನು ಸಿಗ್ತಾವಣ್ಣ.
ಹೆಂಗ ಈ ಸಲ ಜೋರ್ ನಡ್ದದ ವ್ಯಾಪಾರ?
ಏ ಐತಣ್ಣ, ಚಲೋ ಐತಣ್ಣ. ವಾರ ವರ್ಷದಿಂದ ಈ ವರ್ಷ ಚಲೋ ಐತಣ್ಣ ವ್ಯಾಪಾರ.
ಈ ವರ್ಷ ಚಲೋ ಐತ್ರಿ.
ಹಾಂ, ಓಕೆ ಓಕೆ ಹಂಗ ಬರಾಕತ್ತಾರ ಎಲ್ಲಾರು ತೊಗೊಳಕತ್ತಾರ.
ಚಲೋ ಐತಣ್ಣ. ಏ ತಗೊಳಕ್ ಬರಾಮದಾರಣ್ಣ.
ಇವತ್ತು ಹೆಂಗೈತ್ರಿ?
ಇವತ್ತು ಒಂದ್ ಚಲೋ ಐತ್ರಿ.
ಇವತ್ತು ಮಾರ್ಕೆಟ್ ಚಲೋ ಐತಣ್ಣ. ಇನ್ನು ಮೇಲೆ ಚಾಲು ಅಣ್ಣ ಮಾರ್ಕೆಟ್.
ಏನ್ ಮ್ಯಾಗ ಚಲೋ ರೀ.
ಇನ್ಮೇಲೆ ಚಾಲು ಮಾರ್ಕೆಟ್.
ಓಕೆ, ಹೆಂಗ ನಿಮ್ಮ ಸೌದತ್ತಿ ಕಡೆ ಎಲ್ಲ ಬರಾಕತ್ತಾರನ್ರಿ ಮರಿ ತೊಗೊಳಕದು?
ಏ ಬರ್ತಾರಣ್ಣ ಪಾಲ್ಟಿ, ಸಿರ್ಸಿ
ಬರ್ತಾರ ಬರ್ತಾರ, ಭಾಳ ಜನ ಬಂದಾರ್ರಿ.
ಬಂದಾರಲ್ಲ,
ಸಿರ್ಸಿ ಪಾಲ್ಟಿ ಅಣ್ಣ, ಬೆಂಗಳೂರು ಪಾಲ್ಟಿ, ಹೈದರಾಬಾದ್ ಪಾಲ್ಟಿ ಬರ್ತಾರಣ್ಣ.
ರೈತರಿಗೆ ಚಲೋ ಆಗತ್ತಂತ್ರಿ ಈ ವರ್ಷ?
ಏ ಆಗತ್ತಣ್ಣ, ಚಲೋ ಆಗತ್ತಣ್ಣ.
ಆಗತ್ತಲ್ಲ, ಒಳ್ಳೇದ
ಟಗರ್ ಸಾಕ್ದಾರ್ಗು ಚಲೋ ಆಕತ್ತಣ್ಣ ಈ ವರ್ಷ.
ಹಂಗಂತ್ರಿ.
ದೊಡ್ಡ ಅಮೌಂಟ್ ಕೊಟ್ಟು ಓದಿರ್ತಾರಣ್ಣ.
ಹಾ ಹಾ
ಎಲ್ಲಿ ಬ್ಯಾಡ ಮಾರಿದ್ರು ಆಳಿಲ್ಲ ಅಂದ್ರು ಅರ್ಧ ರೊಕ್ಕರ ಬರ್ತಾವಣ್ಣ.
ಚಲೋ ಆಗತ್ತ.
ಚಲೋ ಆಗತ್ತಣ್ಣ.
ಲಕ್ಷ ಕೊಟ್ಟು ತಗೊಂಡ್ ಹೋದ ಆಟದ ಮರಿ ಅಂತವ ಐವತ್ ಸಾವಿರ ಬರ್ತಂತ ಹೇಳ್ತೀರಿ.
ಒಂದ್ ಐವತ್ತು ಸಾವಿರ ಬರ್ತಾವಣ್ಣ.
ಅಣ್ಣ, ಅಷ್ಟು ಕಟ್ಟು ಕನ ಮಾಡಿದ್ ಮರಿ ಇವ, ಕನ ಮಾಡಿದ್ ಮರಿಗಳು ಇವ.
ಹಾ, ಇವ್ರಿ
ಹೌದಣ್ಣ, ನಂಬರ್
ಹಾ, ಹಾಲಲ್ಲ ಎರಡಲ್ಲ ನಾಲ್ಕಲ್ಲ ಕನ ಮಾಡ್ಯಾವ್ರಿ ಇವ.
ಇದೆಷ್ಟ್ ಮಾಡೈತ್ರಿ?
ಇದು ಹಾಲಲ್ಲ ಎರಡಲ್ ಮಟನು ಹದಿನೇಳು ಕನ ಮಾಡೈತ್ರಿ ಇದು.
ಇದು ರೀ ಶಬಾಷ್.
ಹಾಂ
ಎಷ್ಟಲ್ಲ ಐತ್ರಿ ಅದ?
ಈಗ ನಾಲ್ಕಲ್ಲ ಐತ್ರಿ, ಜಸ್ಟ್ ನಾಲ್ಕಲ್ ರೀ.
ಇದನ ಅದ ಇದು ಇಪ್ಪತ್ತೇಳು.
ಇದು ಆರಲ್ಲ ಐತ್ರಿ. ಇಪ್ಪತ್ತೇಳು ಕನ ಆಗ್ಯಾವ್ರಿ ಇದ್ರು. ಹೌದ್ರಿ.
ಓಹೋ, ಇದು
ಆರಲ್ಲಾಗು ರೀಸೆಂಟ್ ಆಗಿ ಎರಡ್ ಕನ ಆಗ್ಯಾರ ಇದ್ರು.
ಇದ್ರು ಇದು ರೀ.
ಹೌದ್ರಿ. ಅದ ನಾಲ್ಕಲ್ಲಾಗ ಮೂರ್ ಕನ ಮಾಡೈತ್ರಿ ರೀಸೆಂಟ್ ಆಗಿ ರೀ. ಆರಲ್ಲಾಗ ಜಸ್ಟ್ ರೀ.
ಓಹೋ, ಅದ
ಅದ ಮರಿಕುರಿಂದ ಯಾವ ಕನಕ್ಕೂ ಹಾಕಿಲ್ಲ ನಾ ಅದನ್ನ, ಯಾವ ಕನಕ್ ಹಾಕಿಲ್ರಿ.
ಯಾವ್ದು ಕನಕ ಹಾಕಿಲ್ಲ ದೋಸ್ತ. ನೋಡ್ರಿ ಅನ್ನ ಅದ ನೋಡ್ರಿ, ಕನ ಆಗ್ಯಾವ ಅಂದ್ರೆ ಗ್ರೇಟ್, ಚಲೋ ಆಡ್ತಾರ ಮರಿ,
ಏ ಗ್ಯಾರಂಟಿ ಮೇಲೆ ಕೊಡ್ತೇವ್ರಿ, ಆಡಿಸೇ ಕೊಡ್ತೇವ್ರಿ.
ಗ್ಯಾರಂಟಿ ಅದಾವ್ರಿ.
ಬೇಕಾ ಬೇಕಾದ ಮರಿಗೆ ಬೇಕಾದ
ಆಟಕ್ಕೂ ಒಯ್ಬೋದು, ಹಬ್ಬಕ್ಕೂ ಒಯ್ಬೋದು.
ಏ ಎರಡಕ್ಕೂ ಹೋಗ್ಬೋದು ಹನುಮಂತಣ್ಣ.
ಕೊಯ್ಬೋದ್ರಿ, ಬೇಕಾದ ಕೊಯ್ಬೋದ್ರಿ.
ಹಾ, ಓಕೆ
ಮರ್ಗಳ.
ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡಕ್ಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ. ನೋಡ್ರಿ, ಇವು ಬಿಳಿ ಮರಿ ನೋಡ್ರಿ, ಸೆಡ್ಡಿನ ಮರಿ ಅಂದ್ರ ಒಂದು ವರ್ಷ ಸಾಕಿದಂತ ಮರಿ ನೋಡ್ರಿ. ಇವಾಗ ಎಲ್ಲ ಎರಡಲ್ಲ ಅದಾವ್ರಿ ಮರಿ. ಇವ ಏನ್ ಹೇಳತ್ತಾರ ನೋಡೋಣ ಸಾವ್ಕಾರ ವ್ಯಾಪಾರ. ಏನ್ ಹೇಳತ್ತೇನ? ಮೂವತ್ತಾರು ಸಾವಿರ ರೂಪಾಯಿ. ಏನ್ ಹೇಳತ್ತೀವಿ? ಮೂವತ್ತಾರು ಸಾವಿರ ಹೇಳತ್ರಿ?
ರೇಟ್ ಅನ್ರಿ?
ಹಾನ, ಮೂವತ್ತಾರು ಸಾವಿರ ರೂಪಾಯಿ.
ರೇಟ್ ಮೂವತ್ತಾರು.
ದೋಸ್ತರ ನೋಡ್ರಿ, ಮೂವತ್ತಾರು ಸಾವಿರ ರೂಪಾಯಿ ವ್ಯಾಪಾರ ಹೇಳತ್ತಾರ ಒಂದೊಂದು ಮರಿಗೆ. ಹೆಂಗ್ ಕೇಳತ್ತಾರಣ್ಣ? ಹೆಂಗ್ ಕೇಳಿದ್ರ? ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ತನಕ ಕೇಳಕತ್ತಾರ. ನಿಮ್ಮದ ನಿಮ್ಮದ
ಲಾಸ್ಟ್ ಇಪ್ಪತ್ತೆಂಟು ಅಂದಿರಿ.
ಇಪ್ಪತ್ತೆಂಟು ಸಾವಿರಕ್ಕೆ ಒಯ್ಯ ಅಂದಿರಿ. ಹಾ ದೋಸ್ತ ನೋಡ್ರಿ, ಇಪ್ಪತ್ತೆಂಟು ಸಾವಿರಕ್ಕೆ ಒಯ್ಯ ಅಂತ ಹೇಳ್ಬಿಟ್ಟಾರ ನೋಡ್ರಿ ಮರಿನ. ಮರಿ ತೊಗೊಳಕ್ ಅಡ್ಡಿಲ್ಲ ದೋಸ್ತರು, ಒಂದ್ ಅಷ್ಟು ರೇಟಿಗೆ ತೊಗೊಳಕ್ ಅಡ್ಡಿಲ್ಲ. ಬಟ್ ರೀಸೇಲರ್ ಆದ್ರೆ ಸ್ವಲ್ಪ ಪ್ರಾಬ್ಲಮ್ ಆಕತೆ. ಡೈರೆಕ್ಟ್ ತೊಗೊಳೋರು ಬಂದ್ರೆ ಪರವಾಗಿಲ್ಲ.
ಇಲ್ಲೊಂದು ದೊಡ್ಡ ಸಡದ ಮರಿ ಐತಿ ನೋಡ್ರಿ. ಅಣ್ಣ ಏನ್ ಹೇಳತ್ತಿದ್ಕ? ಐವತ್ತೈದು ಸಾವಿರ ರೂಪಾಯಿ ವ್ಯಾಪಾರ ಹೇಳ್ರಿ. ಹಾ ಹಾ ದೋಸ್ತರ ಐವತ್ತೈದು ಸಾವಿರ ಹೇಳತ್ತಾರ ನೋಡ್ರಿ ಮರಿ. ಚಲೋ ಐತಿ ನೋಡ್ರಿ ಮರಿ ಅದ, ಜನ ಚಂದ ಐತಿ. ದೊಡ್ಡ ದೊಡ್ಡ ಸೈಜ್ ಮರಿ ನೋಡ್ರಿ ಇದು, ದೊಡ್ಡ ಸೈಜ್ ಮರಿ ರೀ, ಭಾಳ ಚಲೋ ಐತಿ ನೋಡ್ರಿ ಇದು. ಆಮೇಲೆ ಆ ಕಡೆ ಅಂತೂ ನೋಡ್ರಿ ಅನ್ನ ವಾಸನ ಮರಿ ಭಾಳ ಕುಡಿಯ ನೋಡ್ರಿ ದೋಸ್ತರ. ಇವತ್ತು ಮರಿ ಕುರ್ಬಾನಿ ಸ್ಪೆಷಲ್ ಹೆವಿ ಬಂದತ್ತೆ. ಇದ ಲೆಕ್ಕ ಆತಪ್ಪ ಅಂತಂದ್ರ ಬಜಾರ್ ಬೀಳ್ತದ ನೋಡ್ರಿ. ಅಂದ್ರ ಮರಿ ಜಾಸ್ತಿ ಕೂಡ್ತಪ್ಪ ಅಂದ್ರ ಬಜಾರ್ ಬೀಳ್ತತಿ
ಮೂವತ್ತು ರೀ ಕೇಳಿದ್ದು.
ದೋಸ್ತರ. ಇಲ್ಲೊಂದ್ ಮರಿ ಐತಿ, ನಲ್ವತ್ತೊಂದು ಸಾವಿರ ಹೇಳತ್ತ ನೋಡ್ರಿ ರೈತರು.
ಇದು ಕೊಡ್ತೀಯ ಹತ್ತು ಮೂರಕ್ಕೆ? ಹೆಂಗಾರು ಕೊಡ್ತೀಯ?
ನಲ್ವತ್ತೊಂದ್ ಸಾವಿರ ರೂಪಾಯಿ ಹೇಳತ್ತ. ಎಷ್ಟ್ ಐತಿ ಸೌಕರ್ಯ ಇದ? ಆರಲ್ಲ ಆರಲ್ಲ. ನಮಸ್ಕಾರ ಅಣ್ಣ, ಆರಾಮ?
ಕೊಡ್ತೀರಪ್ಪ?
ಯಾವ್ದ
ಹದಿನಾರು ಸಾವಿರ ಹಾಕಿ ಕೊಡ್ತೀರಾ?
ನಿಮ್ಗಾತನ? ಹಾ ಹಾ ಮೂವತ್ಮೂರುವರೆಗೆ.
ಹದಿನಾಲ್ಕು ಸಾವಿರ ಹಾಕಿ ಕೊಡ್ತೀಯ ಕಾಕ?
ಹಾ ಹಾ ಆರಲ್ಲ ದೋಸ್ತರ, ಅದು ಮುಗೀತಂತ ನೋಡ್ರಿ ಅನ್ನೋರಿಗೆ, ಅವ್ರು ರೀಸೆಲ್ಲರ್ ರೀ ದೋಸ್ತರ. ನೋಡ್ರಿ ಇವತ್ತ ಎಷ್ಟು ಗರಂ ಐತ್ ನೋಡ್ರಿ ಕೆರೂರು ಪ್ಯಾಟಿ. ಫುಲ್ಲ ಜನನೇ ಜನನ ಜನನೇ. ಈ ಕಡೆ ನೋಡ್ರಿ ಕುರ್ಬಾನಿ ಮರಿ ಇದೆ, ಎಲ್ಲ ಆಲ್ಮೋಸ್ಟ್ ಕುರ್ಬಾನಿ ಬಂದತಿ. ಈ ವಾರ ಇಲ್ಲ, ಇನ್ನ ಎರಡು ವಾರ ಆದ್ಮೇಲೆ ಐತ್ ನೋಡ್ರಿ ಗರಂ, ಚಕ್ ಗರಂ ಐತೆ ದೋಸ್ತರ. ನೋಡ್ರಿ ಇದು ಚಲೋ ಐತ್ ನೋಡ್ರಿ, ದೊಡ್ಡ ಸೈಜ್ ಮರಿ ಇದೆ. ಯಾರ್ದನ ಮರಿ ಇದ?
ಇಲ್ರಿ, ನಮ್ದಲ್ಲ.
ನಿಮ್ದಲ್ರಿ?
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ ಸರ್, ಮಾಡತ್ ನೋಡ್ರಿ.
ವಿಡಿಯೋ ಮಾಡಲ್ಲ ಅಣ್ಣ? ಅದ್ರದ
ಹಾಣ ದೋಸ್ತ ನೋಡ್ರಿ ಮರಿ ಎಷ್ಟು ಸೈಜ್ ಐತ್ ನೋಡ್ರಿ ಅದಂತ, ಎಂಬತ್ತು ಕೆಜಿ ಮ್ಯಾಗ ಐತ್ ನೋಡ್ರಿ ಮರಿ ಇದು. ಹಾ.
ಪ್ರತಿ ವಾರ ಬರೋದಣ್ಣ.